136 ಸೀಟ್ ಗೆದ್ದು 139ಕ್ಕೆ ಹೋದೋ 141ರಲ್ಲಿ ಇದ್ದೀವಿ ಅಂತ ಅವ್ರು ಹೇಳ್ತಾರೆ ಇನ್ನೊಬ್ಬರು. ಈಗ ಹೋಗಿದ್ದೀರಲ್ಲಪ್ಪ, ಜನ ಕೊಟ್ಟವ್ರಲ್ಲ, ಜನ ಕೊಟ್ಟಿದ್ದು ಹಗಲು ದರೋಡೆ ಮಾಡಿ ಅಂತ ಅಲ್ಲ, ಲೂಟಿ ಮಾಡಿ ಅಂತ ಕೊಡಲಿಲ್ಲ ಪಂತ ನಿಮಗೆ. ಹಿಂದೆ ತಪ್ಪುಗಳಾಗವೆ ಸರಿಪಡಿಸಿ ಅಂತೇಳಿ ಕೊಟ್ಟರು. ಈಗ ಅಯ್ಯೋ ಹಿಂದಿದ್ದಿದ್ದೇ ಚೆನ್ನಾಗಿತ್ತು ಅಂತಾರೆ. ಆ ಪರಿಸ್ಥಿತಿ ತಂದಿಟ್ಕೊಂಡಿದ್ದೀರಿ.
ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಸರ್?
ಹಾಂ,
ತಮ್ಮ ಪ್ರಕಾರ ಮಾತು ಕೊಟ್ಟಿದ್ರು ಬಿಟ್ಕೊಡಲ್ಲ ಅಂತನಾ ಹೇಗೆ ಅಂತ?
ಇಲ್ಲಿ ಮಾತು ಕೊಟ್ಟವರೋ ಇಲ್ವೋ ನಮಗೇನು ಗೊತ್ತು, ಅವ್ರವ್ರು ಏನೇನು ಮಾತಾಡ್ಕೊಂಡವರು
ಅಲ್ಲ, ಕೊಟ್ಟಿದ್ರು
ಇಲ್ಲ. ಅದು ಅವರು ಭಾಳ ವಿಷಯಗಳು ಚರ್ಚೆ ಮಾಡೋರಲ್ಲ, ಅದೇನೋ ದೇವ್ರ ಜೊತೆ ಚರ್ಚೆ ಮಾಡ್ತಾರೆ ಪ್ರತಿನಿತ್ಯ. ದೇವ್ರ ಜೊತೆಯಲ್ಲಿ ಮುಖ್ಯಮಂತ್ರಿ ಯಾವಾಗ ಆಗೋದು, ಯಾವಾಗ ಮಾಡ್ತೀರಿ ಅಂತೇಳಿ ಅವ್ರ ಜೊತೆ ಚರ್ಚೆ ಮಾಡ್ತಾ ಇರ್ತಾರೆ. ಅದರಿಂದ ದೇವರುಂಟು, ಅವರುಂಟು.
ಸರ್, ಈಗ ತುಪ್ಪದ ಬೆಲೆನೂ ಜಾಸ್ತಿ ಆಗಿದೆ ಸರ್.
ಅದರಿಂದ
GST ಕಡಿಮೆ ಆದಾಗ 40 ಆಯ್ತು, ಈಗ ಅದಾದ.
90 ರೂಪಾಯಿ ಜಾಸ್ತಿ ಮಾಡವ್ರೆ, 90 ರೂಪಾಯಿ.